ಭಾರತ Pakistan ದ ಮೇಲೆ ಯುದ್ಧಕ್ಕೆ ಹೋಗ್ಬಿಡುತ್ತಾ? ಹಾಗಾದ್ರೆ ಯುದ್ಧ ಮಾಡ್ಬಿಡುತ್ತಾ ಭಾರತ Pakistan ದ ವಿರುದ್ಧ? ಈ ರೀತಿಯಾದಂತಹ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರ ತಲೆಯಲ್ಲೂ ಕೂಡ ಇದೆ.
ಬ್ರೇಕಿಂಗ್ ಇದೆ, ಹೋಗ್ಬಿಡೋಣ.
Pakistan ಸಂಪೂರ್ಣ ಯುದ್ಧ ಮಾಡ್ತಾ ಇದೆಯಾ? ಹಾಗಾದ್ರೆ ಸಂಪೂರ್ಣ ಯುದ್ಧ ಮಾಡುವ ಸ್ಥಿತಿಯಲ್ಲಿ Pakistan ಇದೆಯಾ? ಇದು ಪ್ರಶ್ನೆ. ಸಂಪೂರ್ಣ ಯುದ್ಧ ಮಾಡಲು ಸಾಕಷ್ಟು ಪ್ರಮಾಣದ ಹಣ ಬೇಕು. ಆ ಭಿಕ್ಷುಕ ರಾಷ್ಟ್ರದ ಬಳಿ ಅದಿಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. Pakistan ಸಂಪೂರ್ಣ ಯುದ್ಧ ಮಾಡುತ್ತದೆಯಾ? ಮಾಡುತ್ತಾ? ಡೌಟ್. ಸಂಪೂರ್ಣ ಯುದ್ಧ ಮಾಡುವ ಸ್ಥಿತಿಯಲ್ಲಿ ಪಾಕ್ ಇದೆಯಾ? ಆ ತಾಕತ್ತು Pakistan ಕ್ಕಿದೆಯಾ? ಸುಮ್ಮನೆ ಬೊಬ್ಬೆ ಹೊಡಿತಾ ಇದ್ದಾರೆ, ನಾವು ಭಾರತವನ್ನ ಸುಮ್ಮನೆ ಬಿಡೋದಿಲ್ಲ, ಅಕಸ್ಮಾತ್ ಆಗಿ ನಮ್ಮ ಮೇಲೆ ಭಾರತ ದಾಳಿ ಮಾಡಿದ್ದೆ ಆದ್ರೆ ತಕ್ಕವಾದಂತ ಪ್ರತ್ಯುತ್ತರವನ್ನ ಕೊಡ್ತೀವಿ ನಾವು ಅನ್ನೋ ನಿಟ್ಟಿನಲ್ಲಿ Pakistan ದ ರಕ್ಷಣಾ ಸಚಿವರಿಂದ, Pakistan ದ ರಾಜಕಾರಣಿಗಳಿಂದ ಎಲ್ಲರೂ ಕೂಡ ಬೊಬ್ಬೆ ಹೊಡಿತಾ ಇದ್ದಾರೆ. ಹಾಗಾಗಿನೇ Pakistan ಕ್ಕೆ ಭಾರತದ ಮೇಲೆ ಯುದ್ಧ ಮಾಡುವಂತ ತಾಕತ್ತಿದೆಯಾ ಸರ್? ಇದು ಸಹಜವಾದಂತ ಪ್ರಶ್ನೆ. ಯಾಕೆಂತ ಹೇಳಿದ್ರೆ
ನಮ್ಮ ಹುಡುಗರೆಲ್ಲರೂ ಒಂದು ಕ್ವಶನ್ ಮಾರ್ಕ್ ಹಾಕಿದ್ದಾರೆ, ಸೊ ತಾಕತ್ ಇದೆಯಾ ಅಂತ.
ಹೌದು,
ಸೊ ಅದು ಅವ್ರಿಗೂ ಗೊತ್ತು ತಾಕತ್ತಿಲ್ಲ ಅಂತ.
ನಿಜ.
ಪ್ರತಿ ಬಾರಿ ಕೂಡ Pakistan ಈ ಯುದ್ಧದ ವಿಚಾರದಲ್ಲಿ ನಾವು ಭಾರತಕ್ಕೆ ತಿರುಗೇಟ್ ಕೊಟ್ಬಿಡ್ತೀವಿ, ನಾವು ಹಂಗ್ ಮಾಡ್ಬಿಡ್ತೀವಿ ಅಂತಾರೆ.
ಹ್ಮ್ ಹ್ಮ್
ಬಟ್ ಇಡೀ Pakistan ಬರ್ಬಾದಾಗಿದೆ.
ಹೌದು,
Pakistan ದ ಜನರೇ Pakistan ಸೇನೆ ವಿರುದ್ಧ, Pakistan ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್
ಯುದ್ಧ ಮಾಡುತ್ತಾ ಪಾಕ್ ಅಂತ ನಮ್ಮ ಸ್ಕ್ರೀನ್ ಮೇಲೆ ಪಾಯಿಂಟ್ಸ್ ಬರ್ತಾ ಇದೆ ನೋಡಿ ಅಲ್ಲಿ.
ನಿಜ. ಹೆಸರು $11 ಬಿಲಿಯನ್ ಬ್ಯಾಂಕುಗಳ ಬಳಿಯಲ್ಲಿಯೇ ಇದೆ. $11 ಬಿಲಿಯನ್ ಬ್ಯಾಂಕುಗಳ ಬಳಿಯಲ್ಲಿಯೇ ಇದೆ. ಹಾಗಾಗಿನೇ Pakistan ದ ಬಳಿ ಅಷ್ಟೊಂದು ದುಡ್ಡಿಲ್ಲ. ಈ ಲೆಕ್ಕವನ್ನ ನೋಡಿದಾಗ ಅಲ್ಲಿ ತಾಕತ್ತಿಲ್ಲ ಅನ್ನೋದು ಕೂಡ ಸ್ಪಷ್ಟ. $1
ಒಂದು ದಿನದ ಸಂಪೂರ್ಣ ಯುದ್ಧಕ್ಕೆ $20 ಬಿಲಿಯನ್ ಬೇಕು ಒಂದು ದಿನ ಯುದ್ಧ ಮಾಡಬೇಕು Pakistan ಅಂದ್ರೆ.
ಬಿಲಿಯನ್. ಹೌದು. ಹ್ಮ್
ಆದ್ರೆ ಪಾಕ್ ಬಳಿ ಈಗ ಇರೋದು $16 ಬಿಲಿಯನ್ ಫಾರಿನ್ ರಿಸರ್ವ್ ಮಾತ್ರ ಅಷ್ಟೇ ಇದೆ.
ಹ್ಮ್
ರಿಸರ್ವ್ ಅಂದ್ರೆ ರಿಸರ್ವ್ ಮನಿ ಇರಬೇಕು, ಬರೀ 16 ಇದೆ.
ನಿಜ. ಹ್ಮ್
ಅಂದ್ರೆ ಅವ್ರ ಹತ್ರ ಇರೋದು 16. ಒಂದಿನ ಯುದ್ಧ ಬೇಕಂದ್ರೆ $20 ಬಿಲಿಯನ್ ಬೇಕು. ಇನ್ನು ಇದರಲ್ಲಿ $11 ಬಿಲಿಯನ್ ಬ್ಯಾಂಕ್ಗಳಲ್ಲೇ ಉಳಿಸ್ಕೊಂಡಿದ್ದಾರೆ ಹಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ತಾ ಇದೆ.
ಹೌದು.
ಈ ಎಲ್ಲಾ ಲೆಕ್ಕವನ್ನು ನೋಡ್ತಾ ಇದ್ರೆ Pakistan ಈಗ ಯುದ್ಧ ಮಾಡುವ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ.
ಹ್ಮ್ ಇಲ್ಲ. ಎಸ್.
ಆಮೇಲೆ Pakistan ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇತ್ತು ಮೊನ್ನೆ, ಆಂಕರ್ ಹಿಂಗೆ ನಮ್ ತರನೇ ಮಾತಾಡ್ತಾ ಡಿಸ್ಕಸ್ ಮಾಡ್ಬೇಕಾದ್ರೆ Pakistan ಯುದ್ಧ ಮಾಡ್ಬಿಡ್ತಾ ಈಗ ಅಂತ.
ಹ್ಮ್ ಹಾ ಹ್ಮ್ ಹ್ಮ್
ರೀ, ಇಲ್ಲಿರುವಂತ ಬಂಕರ್ಗಳಿಗೆ, ಟ್ಯಾಂಕರ್ಗಳಿಗೆ ಡೀಸೆಲ್ ಹಾಕ್ಸಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ ಅನ್ನೋ ತರ ಚರ್ಚೆ ಆಗ್ತಾ ಇತ್ತು.
<laughs> ಹೌದು.
ಅಂದ್ರೆ ನಿಜಕ್ಕೂ ಕೂಡ ಅಷ್ಟಿದೆ. ಆಮೇಲೆ ಕೇವಲ 4 ದಿನಗಳಿಗೆ ಮಾತ್ರ, ಅಂದ್ರೆ 4 ದಿನ ಅಲ್ಲ, 98 ಅವರ್ಸ್ ಮಾತ್ರ ಅಲ್ಲಿ ಯುದ್ಧ ಮಾಡುವಂತಹ, ಅಂದ್ರೆ ಸೇನೆಯನ್ನ ನಡೆಸುವಂತಹ ಸಾಮರ್ಥ್ಯ Pakistan ಕ್ಕೆ ಇದೆ.
98 ಅವರ್ಸ್. ಹಾ
ಇಡೀ ಭಾರತ ಏನಾದ್ರು ಅಟ್ಯಾಕ್ ಮಾಡ್ಬಿಟ್ರೆ ಅಥವಾ ಒಂದ್ ವೇಳೆ ಯುದ್ಧಕ್ಕೆ ತಯಾರಿ ಆಗ್ಬಿಟ್ರೆ 98 ಅವರ್ಸ್ ಅಷ್ಟು ಮಾತ್ರ ಅವ್ರಿಗೆ ಕೆಪಾಸಿಟಿ ಇದೆ.
ಹ್ಮ್ ಹೌದು.
ಅದಾದ್ಮೇಲೆ ಇಡೀ ಪಾಕ್ ಸೇನೆ ಕಲಾಸ್ ಖಾಲಿ ಆಗ್ಬಿಡುತ್ತೆ, ಮುಂದಕ್ಕೆ ಹೋಗೋದೇ ಇಲ್ಲ, ಊಟಕ್ಕೂ ಇಲ್ಲ ಅನ್ನೋ ತರ ಇದೆ ಅಲ್ಲಿ.
ಹ್ಮ್ ಹ್ಮ್
ಅಂದ್ರೆ Pakistan ದ ಒಂದು ಯುದ್ಧ ಅಂದ್ರೆ ಭಾರತಕ್ಕೆ ಆಗಿರ್ಬೋದು ಅಥವಾ ಅಮೆರಿಕನೇ ಆಗಿರ್ಬೋದು ಅಥವಾ ರಷ್ಯಾ ಆಗಿರ್ಬೋದು. ಇವತ್ತು ನಾವು ರಷ್ಯಾ ಮತ್ತೆ ಯುಕ್ರೇನ್ನ ಯುದ್ಧ ಏನ್ ನೋಡ್ತಾ ಇದ್ದೀವಿ, ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದಂತಹ ಒಂದು ನ್ಯೂನತೆಗಳಿರ್ತವೆ, ಅವ್ರದೇ ಅಂತ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ.
ಹೌದು ಹೌದು ಹೌದು. ಹ್ಮ್
ರಷ್ಯಾ ದೊಡ್ಡ ದೇಶ, ಉಕ್ರೇನ್ ಸಣ್ಣ ದೇಶ.
ಹೌದು
ಉಕ್ರೇನ್ ಸಣ್ಣ ದೇಶ ಆದ್ರೂ ಕೂಡ ದೊಡ್ಡ ಮಟ್ಟದ ಫೈಟ್ ಕೊಡ್ತು.
ಹೌದು.
ಹಾಗನ್ಬಿಟ್ಟು ಏ ಉಕ್ರೇನ್ ಸಣ್ಣ ದೇಶ ಬಿಡಪ್ಪ, ಅದನ್ನ ಸೋಲ್ಸ್ಬಿಡ್ಬೋದು ಅನ್ನೋ ತರ ರಷ್ಯಾಗೆ ಅನ್ಸ್ಲಿಲ್ಲ.
ಹ್ಮ್
ಇವತ್ತು ಕೂಡ ಉಕ್ರೇನ್ ಮತ್ತೆ ರಷ್ಯಾ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಮತ್ತೆ ಅವರಿಬ್ರು ಕೂಡ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದಾರೆ, ಈಗ ಸದ್ಯಕ್ಕೆ ಸಾಕಪ್ಪ ಸದ್ಯ ನಿಲ್ಸ್ಬಿಡೋಣ ಅಂತ.
ಎಸ್ ಹ್ಮ್
ಸೊ ಈಗ ನೋಡಿದ್ರೆ ಬಟ್ ಪಾಕಿಸ್ತಾನದ ವಿಚಾರ ಬೇರೆ, ರಷ್ಯಾ ಮತ್ತೆ ಯುಕ್ರೇನ್ ವಿಚಾರ ಅದು ಆಂತರಿಕ ಒಂದು ಪ್ರದೇಶದ ವಿಚಾರ.
ಹ್ಮ್
ಬಟ್ ಭಾರತ ಮತ್ತು ಪಾಕಿಸ್ತಾನದ ವಿಚಾರ ಇದು ಉಗ್ರರ ವಿಚಾರ.
ಹೌದು ಹೌದು. ಹ್ಮ್
ಉಗ್ರನ ಪೋಷಿ ಬೆಳೆಸಿರ್ತಕ್ಕಂಥ ಪಾಕಿಸ್ತಾನದ ವಿರುದ್ಧ ನಮ್ಮ ಟಾರ್ಗೆಟ್.
ಹೌದು.
ನಾವು ಆಗ್ಲೇ ಬೆಳಗ್ಗೆಯಿಂದ ನಮ್ಮ ಸೇನೆ ಆಗಿರ್ಬೋದು, ಮೋದಿ ಆಗಿರ್ಬೋದು, ಅಜಿತ್ ದೋವಲ್ ಆಗಿರ್ಬೋದು, ಅಥವಾ ನಮ್ಮ ರಾಜನಾಥ್ ಸಿಂಗ್ ಆಗಿ ಎಲ್ಲರೂ ಕೂಡ ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ಟಾರ್ಗೆಟ್ ಉಗ್ರರು ಮಾತ್ರ, ಪಾಕಿಸ್ತಾನ ಸೇನೆ ಅಲ್ಲ, ಪಾಕಿಸ್ತಾನ ಜನ ಅಲ್ಲ ಅಂತ.
ರಕ್ಷಣಾ ಸಚಿವರಾಗಿರ್ಬೋದು, ಹಾ, ಪಾಕಿಸ್ತಾನ ಅಲ್ಲ. ಹೌದು ಹೌದು.
ಹಾಗಾಗಿ ಪಾಕಿಸ್ತಾನ ಇದನ್ನ ಅರ್ಥ ಮಾಡ್ಕೊಬೇಕು, ಬಟ್ ಅರ್ಥ ಮಾಡ್ಕೊಳ್ತಾ ಇಲ್ಲ ವಿನಾಕಾರಣವಾಗಿ.
ಹ್ಮ್
ಒಂದು ವೇಳೆ ವಿಶೇಷ ಅಂದ್ರೆ ರಾಮ್, AjitDoval 8 ರಾಷ್ಟ್ರಗಳ ಮಾತಾಡಿದ್ರು ಮಧ್ಯಾಹ್ನದ ನಂತರ.
ಹೌದು ಹೌದು.
ವಿಶೇಷವಾಗಿ ಚೀನಾ, ರಷ್ಯಾ, ಅಮೆರಿಕ ಈ 3 ರಾಷ್ಟ್ರಗಳ ವಿದೇಶಾಂಗ ಕಾರ್ಯದರ್ಶಿ ಜೊತೆ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಸ್ಪೆಷಲ್ ಆಗಿ ಏನಪ್ಪಾ ಅಂದ್ರೆ ಚೀನಾ.
ಹ್ಮ್
ಚೀನಾ ಸಹಜವಾಗಿನೇ ಪಾಕಿಸ್ತಾನದ ಪರವಾಗಿ ನಿಂತ್ಕೊಳ್ಳುತ್ತೆ.
ಹ್ಮ್
ಇವತ್ತು ದಾಳಿ ಆದ್ಮೇಲೂ ಕೂಡ ಒಂದ್ ರೀತಿ ವಿಷಾದವನ್ನು ವ್ಯಕ್ತಪಡಿಸ್ತೀವಿ ನಾವು ಅನ್ನೋ ತರ ಚೀನಾ ವಿದೇಶ ಅಲ್ಲಿನ ರಕ್ಷಣಾ ಸಚಿವಾಲಯ ಮಾಹಿತಿಯನ್ನ ಕೊಡ್ತು.
ಹ್ಮ್
ಬಟ್ ಅದಾದ ನಂತರ ದೋವಲ್ ಒಂದ್ ರೀತಿ ವಾರ್ನಿಂಗ್ ಅಂತ ನಂಗೆ ಅನ್ಕೊಬೋದು.
ಹ್ಮ್ ಹೌದೌದೌದು.
ಪರೋಕ್ಷವಾಗಿ ಚೀನಾ ಮುಖಾಂತರ ಪಾಕಿಸ್ತಾನಕ್ಕೆ ವಾರ್ನ್ ಮಾಡಿದ್ರು.
ಹ್ಮ್ ಹ್ಮ್
ನಮ್ಮ ಉದ್ದೇಶ ಈಡೇರಿದೆ ಅಂದ್ರೆ ನಾವು ಯಾರಿಗೆ ಒಂದು message ಕೊಡ್ಬೇಕಾಗಿತ್ತು ಆ message ಕೊಟ್ಟಿದ್ದೀವಿ, ಉಗ್ರರಿಗೆ message ಕೊಡ್ಬೇಕಾಗಿತ್ತು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ, ಹೌದು. ಹಾ
ಇದು ಯುದ್ಧ ಮಾಡೋ ಉದ್ದೇಶ ನಮ್ದಲ್ಲ, ಹಂಗನ್ಬಿಟ್ಟು ಸುಮ್ಮನೆ ಇರಲ್ಲ ಪಾಕಿಸ್ತಾನ.
ಹ್ಮ್ ಹೌದು.
ಇಷ್ಟಕ್ಕೆ ಸುಮ್ಮನೆ ಆದ್ರೆ ಸರಿ, ಬಾಲ ಮುಚ್ಕೊಂಡು ಇರ್ಬೇಕು.
ಹ್ಮ್ ಹ್ಮ್
ಇಲ್ಲ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತೀವಿ ಅಂದ್ರೆ ನಾವು ಸುಮ್ಮನೆ ಇರಲ್ಲ, ನಮ್ ಕೆಪಾಸಿಟಿ ಏನು, ನಮ್ ಪವರ್ ಏನಂತ ತೋರಿಸ್ತೀವಿ.
ಹ್ಮ್ ಹ್ಮ್
ಬಟ್ ಪಾಕಿಸ್ತಾನ ಸುಮ್ಮನೆ ಇರ್ಬೇಕು, ಇಲ್ಲ ಅಂದ್ರೆ ನಮ್ಮ ಪವರ್ ತೋರಿಸ್ತೀವಿ ಅಂತ AjitDoval ಚೀನಾ ಮುಖಾಂತರ ಹೇಳ್ಸಿದ್ರೆ ಪಾಕಿಸ್ತಾನಕ್ಕೆ.
ಹೌದು. ಎಚ್ಚರಿಕೆ ಕೊಟ್ಟಿದ್ದಾರೆ. ಹೌದು.
ಸೊ ಇಷ್ಟೆಲ್ಲ ಆದ್ಮೇಲೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಅದು ಪಾಕಿಸ್ತಾನದ ಮಾಧ್ಯಮಗಳ ಮುಖಾಂತರ.
ಹ್ಮ್ ಹ್ಮ್
ಒಂದ್ ರೀತಿ ಭಾರತ ಇಷ್ಟೊಂದು ದೊಡ್ಡ ಮಟ್ಟದ ಆಕ್ರಮಣ ಮಾಡುತ್ತೆ ಅಂತ ಅವರು ನಿರೀಕ್ಷೆ ಮಾಡಿರಲ್ಲ ಅನ್ಸುತ್ತೆ ಬಹುಶಃ.
ಹೌದು.
ಬಟ್ ಬೆಳಗ್ಗೆಯಿಂದ ಕೂಡ ಒಂದ್ ರೀತಿ ಭಾರತ ವಿರುದ್ಧ ಮತ್ತೆ ದಾಳಿ ಮಾಡ್ಬಿಡ್ತೀವಿ ಆ ರೀತಿಯಾದ ಹೇಳಿಕೆಗಳು ಬರ್ತಾ ಇತ್ತು.
ಹ್ಮ್ ಹೌದು.
ಪಾಕಿಸ್ತಾನದ ಪ್ರಧಾನಿ ಶರೀಫ್ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟರು, ನಾವು ಕೂಡ ನಮಗೂ ಕೂಡ ಪ್ರತಿ ದಾಳಿ ಮಾಡುವಂತ ಶಕ್ತಿ ಇದೆ ಅನ್ನೋ ತರ ಮಾತನಾಡ್ತಾ ಇದ್ರು, ಟ್ವೀಟ್ ಮಾಡಿದ್ರು ಉರ್ದುವಲ್ಲಿ.
ಹ್ಮ್ ಹೌದು ಹೌದು ಹೌದು.
ಅದಾದ ನಂತರ ಖ್ವಾಜಾ ಒಂದು ಹೇಳಿಕೆಯನ್ನ ಕೊಟ್ಟರು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ.
ಹ್ಮ್
ಸೊ ನಮ್ದು ಯುದ್ಧ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಇಲ್ಲ, ನಾವು ಮಾತುಕತೆ ಮುಖಾಂತರ ಚರ್ಚೆ ಮುಖಾಂತರ ಈ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಣ ಅನ್ನೋ ರೀತಿಯಾಗಿ ಈಗ ಪಾಕಿಸ್ತಾನ ಬಂದ್ ನಿಂತ್ಕೊಂಡಿದೆ.
ಹ್ಮ್ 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 ಬಂದು ನಿಂತ್ಕೊಂಡಿದೆ.
ಅಂದ್ರೆ ಪಾಕಿಸ್ತಾನಕ್ಕೂ ಯುದ್ಧ ಬೇಡ. ಆಮೇಲೆ ಇನ್ನೊಂದು ಆಘಾತಕಾರಿ ಬೆಳವಣಿಗೆ ಇದೆ ಆಕ್ಚುಲಿ.
ಹಾ
ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಎರಡೇ ವಿಚಾರ ಡಿಬೇಟ್ ಆಗ್ತಿತ್ತು.
ಓಕೆ.
ಒಂದು ನಮ್ಮ ಹತ್ರ ನಮ್ಮ ಜೊತೆ ಏನು ಎರಡು ಆಪ್ಷನ್ಸ್ ಇದೆ ಈಗ ಅಂತ.
ಹಾ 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 ಹಾ
ಒಂದು ಯುದ್ಧ ಮಾಡ್ಲೇಬೇಕು ಅಂತ ಒಂದು ಆಪ್ಷನ್, ಇನ್ನೊಂದು ನಾವು ಹಾಳಾದ್ರೂ ಪರವಾಗಿಲ್ಲ ಭಾರತನ ಹಾಳು ಮಾಡ್ಬಿಡೋಣ ನಾವು.
ಹೌದು. ಹ್ಮ್ <laughs> ನಿಜ.
ಇದು ಪಾಕಿಸ್ತಾನ ಮಾಧ್ಯಮದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರ, ಎರಡು ವಿಚಾರಗಳು. ಸೊ ಆ ವಿಚಾರಗಳು ಚರ್ಚೆ ಆಗ್ತಿದೆ ಅಂದ್ರೆ ಪಾಕಿಸ್ತಾನದ ಬಳಿ ಅಷ್ಟು ದುಡ್ಡಿಲ್ಲ ಈಗ.
ಹ್ಮ್ ಹೌದು
ಈಗ 1 ಕೆಜಿ 1 ಲೀಟರ್ ಹಾಲೇ 200 ರೂಪಾಯಿ ಮೇಲಿದೆ ಅಲ್ಲಿ. 1 ಕೆಜಿ ಚಿಕನ್ 800 ರೂಪಾಯಿ ಇದೆ.
ಹೌದು. ಹ್ಮ್
ಅಂದ್ರೆ ತುಂಬಾ ದೊಡ್ಡ ಬೆಲೆ ಏರಿಕೆ ಜಾಸ್ತಿ ಆಗ್ಬಿಟ್ಟಿದೆ, ಅಲ್ಲಿ ತಿನ್ನಕ್ಕೆ ಊಟನೇ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ Pakistan ದಲ್ಲಿ. ಹಾಗಾಗಿ ಪಾಕಿಸ್ತಾನ ಯುದ್ಧ ಮಾಡುವ ಸ್ಥಿತಿಯಲ್ಲಂತೂ ಈಗ ಇಲ್ಲ, ಇಲ್ಲ, ಇಲ್ಲ.
ಇಲ್ಲ.
ಸೊ ಸುಮ್ಮನೆ ಬಡಾಯಿ ಕೊಚ್ಕೊಳ್ಳೋದಕ್ಕೆ ನಾವು ಕ್ರಿಕೆಟ್ ಕೊಟ್ಬಿಡ್ತೀವಿ, ನಾವು ನಮಗೂ ತಾಕತ್ತಿದೆ, ನಾವು ಭಾರತಕ್ಕೆ ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತ ಬಾಯಿ ಮಾತಲ್ಲಿ ಹೇಳಬಹುದು.
ಎಸ್. ಹ್ಮ್ ಹ್ಮ್ ಹ್ಮ್
ಬಟ್ ಅಷ್ಟು ಸುಲಭ ಅಲ್ಲ ಯುದ್ಧ ಅನ್ನೋ ಒಂದು ಮ್ಯಾಟ್ರು.
ಹೌದು,
ಪಾಕಿಸ್ತಾನ ಇದಕ್ಕೆ ಬಹುಶಃ ರೆಡಿ ಆಗಿಲ್ಲ, ಅಷ್ಟು ಶಕ್ತಿ ಪಾಕಿಸ್ತಾನದ ಬಳಿ ಇಲ್ಲ.
ನಿಜ.
ಎಸ್.
ಎಸ್, 100% Pakistan ಕ್ಕೆ ಆ ಶಕ್ತಿ ಅಂತೂ ಇಲ್ಲ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ.